ವಾಟ್ಸಪ್ ಗೈಸ್, ನಾನು ಸೋಮಶೇಖರ್. ಫ್ರೆಂಡ್ಸ್, ನೀವೇನಾದ್ರೂ ಒಂದು 20,000 ರೂಪಾಯಿಗೆ ಒಂದು ಒಳ್ಳೆ ಬೆಸ್ಟ್ ಸ್ಮಾರ್ಟ್ಫೋನ್ ಹುಡುಕ್ತೀರಪ್ಪ ಅಂದರೆ ಆ ಒಂದು ಲಿಸ್ಟ್ನಲ್ಲಿ Samsung Galaxy A50 ಕೂಡ ಒಂದು ಬಂದೇ ಬರುತ್ತೆ. ಸೊ ಇವತ್ತಿನ ವಿಡಿಯೋನಲ್ಲಿ Samsung A50ನ ಬಗ್ಗೆ ನನ್ನ ಅನಿಸಿಕೆಗಳು, ಈ ಒಂದು ಫೋನಲ್ಲಿ ಏನೊಂದು ಮಿಸ್ಸಿಂಗ್ ಫೀಚರ್ಸ್ಗಳಿದೆ ಮತ್ತು ಏನೊಂದು ಇಂಟ್ರೆಸ್ಟಿಂಗ್ ಫೀಚರ್ಸ್ಗಳಿದೆ, ಇದರಲ್ಲಿ ಟ್ರಿಪಲ್ ಕ್ಯಾಮ್ರಾ ಆಗಲಿ, ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಆಗಲಿ, ಯಾವುದೇ ಸ್ಮಾರ್ಟ್ಫೋನ್ ಆಗಲಿ ಅಲ್ಲಿ ಒಂದು ಪರ್ಫೆಕ್ಟ್ ಎಲ್ಲ ಒಂದು ಸ್ಪೆಸಿಫಿಕೇಶನ್ಸ್ನ ಒಳಗೊಂಡು ಬಂದಿರಲ್ಲ, ಅಲ್ಲಿ ಏನಾದರೂ ಮಿಸ್ಸಿಂಗ್ ಇರುತ್ತೆ. ಸೊ ಹಾಗಾದರೆ ಈ ಒಂದು ಫೋನ್ನ ಯಾರೆಲ್ಲ ಕೊಡ್ಬೋದು ಮತ್ತು ಯಾರೆಲ್ಲ ಈ ಒಂದು ಫೋನ್ನ ಕೊಡಬಾರ್ದಪ್ಪ, ನನ್ನ ಅನಿಸಿಕೆಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಫಾಲೋ ಮಾಡ್ಬೋದು. ಯಾರು 880 ಆಗಿದ್ದಾರೆ, ನಾಳೆ 1000 ಆಗ್ಬೋದು. ಸೊ ಫ್ರೆಂಡ್ಸ್, ನಾಳೆ ಒಂದು ವಿಡಿಯೋನ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗಿದೆ ಅನ್ಕೋತೀನಿ, ಬಟ್ ಆಬ್ವಿಯಸ್ಲಿ ಇದೊಂದು ಆನೆಸ್ಟ್ review ಇದೆ, ತುಂಬಾ ಕ್ಲಿಯರ್ ಆಗಿ ನಿಮಗೆ ಆನ್ಸರ್ ಸಿಗುತ್ತೆ. ಸೊ ಫ್ರೆಂಡ್ಸ್, ಮೊದಲೇದಾಗಿ ಈ ಒಂದು ಫೋನ್ನ ಬಿಲ್ಡ್ ಕ್ವಾಲಿಟಿ ಜೊತೆಗೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಫೋನ್ನ ಬಿಲ್ಡ್ ಕ್ವಾಲಿಟಿ ತುಂಬಾನೇ ಪ್ರೀಮಿಯಂ ಇದೆ ಅಂತ ಹೇಳ್ಕೋಬಹುದು. ಹಿಂದಿನ ಭಾಗ ಎಲ್ಲ ಒಂದು ಗ್ಲಾಸಿ ಫಿನಿಶಿಂಗ್ ನ ನೋಡ್ತಾ ಇದೀವಿ. ಬಟ್ ಡಿಸಪಾಯಿಂಟ್ಮೆಂಟ್ ಏನಪ್ಪಾ ಅಂದ್ರೆ ಇದು ಫೈಬರ್ ಮಟೀರಿಯಲ್ ಇದೆ, ನಿಮಗೆ ಯಾವುದೇ ಒಂದು ಗ್ಲಾಸ್ ಬಿಲ್ ಇಲ್ಲಿ ನೋಡೋಕೆ ಸಿಗ್ತಾ ಇಲ್ಲ. ಸೊ ಇಲ್ಲಿಂದ ಏನಾಗುತ್ತೆ, ನೀವು ಒಂದು ಕೆಳಗಡೆ ಟೇಬಲ್ಸ್ ಮೇಲೆ ಇಡೋದಾಗ್ಲಿ ಅಥವಾ ಬ್ಯಾಕ್ ಕೇಸ್ ಕವರ್ ಇಲ್ಲದೆ ನೀವು ಒಂದು ಹೆವಿ ಯೂಸ್ ಮಾಡ್ತೀರಂದ್ರೆ ತುಂಬಾನೇ ಸ್ಕ್ರಾಚಸ್ ನೋಡ್ತಾ ಇದ್ವಿ. ಕೇಸ್ ಕವರ್ ಹಾಕೊಂಡು ಯೂಸ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ಭಾಗ ಯು ನಾಚ್ನ ನೋಡ್ತಾ ಇದ್ವಿ, ಮುಂದಿನ ಭಾಗ ಚಿಕ್ಕ ಚಿಕ್ಕ ಬೆಜಲ್ನ ನೋಡ್ತಾ ಇದ್ವಿ. ಸೊ ಇಲ್ಲಿ ಮುಂದಿನ ವ್ಯೂ ತುಂಬಾನೇ ಇಂಟ್ರೆಸ್ಟಿಂಗ್ ಇದೆ. ಮತ್ತೆ ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ 5ನ ನೋಡ್ತಾ ಇದ್ವಿ. ಇಲ್ಲಿ ಪ್ರೊಟೆಕ್ಟಿವಿಟಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಕೋಬಹುದು. ಇನ್ನು ನೆಕ್ಸ್ಟ್ ಈ ಒಂದು ಫೋನಲ್ಲಿ 6.2 ಇಂಚಸ್ ಇರುವ ಒಂದು ಫುಲ್ HD+ display ನೋಡ್ತಾ ಇದ್ವಿ ವಿತ್ ಸೂಪರ್ AMOLED display. So ಈ ಒಂದು ಫೋನಲ್ಲಿ ಡಿಸ್ಪ್ಲೇ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೋಬೋದು. ಅದು ಕಲರ್ ಸ್ಯಾಚುರೇಷನ್ ಆಗಲಿ, ಇನ್ನೊಂದು ವಿಡಿಯೋ ನೋಡಬೇಕಾದ್ರೆ ಬ್ರೈಟ್ನೆಸ್ ಆಗಲಿ, ಅದರೊಂದು ವಿವಿಂಗ್ ಆ್ಯಂಗಲ್ ಆಗಲಿ ತುಂಬಾ ಇಂಟ್ರೆಸ್ಟಿಂಗ್ ಇದೆ. ನೀವು ಇಲ್ಲಿಂದ ವಿಡಿಯೋ ಸ್ಯಾಂಪಲ್ಸ್ಗಳನ್ನ ನೋಡ್ಕೊಳ್ಬೋದು, ತುಂಬಾ ಇಂಟ್ರೆಸ್ಟಿಂಗ್ ಇದೆ ಇದರೊಂದು ಫೋನಲ್ಲಿ ಡಿಸ್ಪ್ಲೇ. ಇನ್ನು ಒಂದು phone out of the box Android ಪೈನ ನೋಡ್ತಾ ಇದ್ವಿ, ಮತ್ತೆ ಒಂದು Samsung ನ One UI ನ ನೋಡ್ತಾ ಇದ್ವಿ. ಸೊ One UI ನಲ್ಲಿ ನನಗೆ ಇಂಟ್ರೆಸ್ಟಿಂಗ್ ಏನನ್ಸ್ತಪ್ಪ ಅಂದ್ರೆ ಇಲ್ಲಿಂದ ನೈಟ್ ಮೂಡ್ನಲ್ಲಿ ತುಂಬಾನೇ ಒಂದು ಒಳ್ಳೆ ಫೀಚರ್ಸ್ಗಳನ್ನ ಕೊಟ್ಟಿದ್ದಾರೆ. ನೀವು ನೋಡ್ಕೊಳ್ಬೋದು, ನೈಟ್ ಮೋಡ್ ಆನ್ ಮಾಡಿದ ತಕ್ಷಣ ಎಲ್ಲ ಒಂದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ, ಮತ್ತು ಬ್ರೌಸರ್ ಆಗಿರಲಿ ಗೂಗಲ್ ಆಗಿರಲಿ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬಂದಿರುತ್ತೆ. ಸೊ ಇದು ನನಗೆ ಇಂಟ್ರೆಸ್ಟಿಂಗ್ ಅನಿಸ್ತು. ಮತ್ತೆ One UI ನಲ್ಲಿ ಕೂಡ ತುಂಬಾನೇ ಒಂದು ರ್ಯಾಮ್ ಮ್ಯಾನೇಜ್ಮೆಂಟ್ ತುಂಬಾನೇ ಫಾಸ್ಟ್ ಆಗಿ ಮಾಡ್ಕೋಬೋದು. ಸೊ ಅಪ್ಲಿಕೇಶನ್ಸ್ ಎಲ್ಲ ತುಂಬಾನೇ ಬೇಗ ಬೇಗ ಓಪನ್ ಆಗುತ್ತೆ. ರ್ಯಾಮ್ ಮ್ಯಾನೇಜ್ಮೆಂಟ್ ಇಲ್ಲಿ ನನಗೆ ತುಂಬಾನೇ ಕ್ಲಿಯರ್ ಆಗಿ ಮತ್ತೆ ತುಂಬಾ ಒಂದು ಸ್ಮೂತ್ ಆಗಿ ರನ್ ಆಗ್ತಿರುವಂತ ಒಂದು ಫೀಲ್ ಆಗ್ತದೆ. ಸೊ ಇದು ನನಗೆ ತುಂಬಾನೇ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಈ ಒಂದು ಫೋನ್ ನ ಪ್ರೊಸೆಸರ್ ನಾನು ನೋಡ್ಕೊಂಡಾಗ ಈ ಒಂದು ಫೋನ್ ಅಲ್ಲಿ Samsung ನ Exynos 9610 processor ನೋಡ್ತಾ ಇದ್ವಿ. ಇದು ಈಕ್ವಲ್ ಟು Snapdragon 675 ಅಂತ ಹಾಕೋಬಹುದು. Snapdragon 675 Redmi Note 7 Pro ಕೂಡ ನೋಡ್ತಾ ಇದ್ವಿ. ಸೊ ಎರಡರ ಒಂದು ಪ್ರೊಸೆಸರ್ ಈಕ್ವಲ್ ಇದೆ ಅಂತ ಹೇಳ್ಕೋಬಹುದು. ಬಟ್ ನಾವು ಕೊಡ್ತಾ ಇರುವಂತ ಒಂದು ಪ್ರೈಸ್ ರೇಂಜ್ಗೆ ಈ ಒಂದು ಫೋನಲ್ಲಿ ನನ್ನ ಪ್ರಕಾರ ಆಕ್ಚುಲಿ Snapdragon 710 ಅಥವಾ 712 ಇದ್ರು ಇನ್ನಷ್ಟು ಇಂಟ್ರೆಸ್ಟಿಂಗ್ ಇರ್ತಿತ್ತು ಅನ್ಕೊಳ್ತಾ ಇದ್ದೀನಿ. ಬಟ್ ನಮಗೆ Snapdragon 675 ಸಿಗ್ತಾ ಇದೆ. Redmi Note 7 ಅಲ್ಲಿ 14,000 ರೂಪಾಯಿಗೆ ಒಂದು ಪ್ರೊಸೆಸರ್ನ ನೋಡ್ತಾ ಇದ್ವಿ. ಇಲ್ಲಿ 18,000 ರೂಪಾಯಿ 19,000 ರೂಪಾಯಿ ಕೊಟ್ಟು ಕೂಡ ನಾವು ಇಲ್ಲಿಂದ Snapdragon 675 ನೋಡ್ತಾ ಇದ್ವಿ. ಸೊ ಪ್ರೊಸೆಸರ್ ಮಾಮೂಲಾಗಿ ಸ್ವಲ್ಪ ನಾನು ಡಿಸಪಾಯಿಂಟ್ಮೆಂಟ್ ಇದ್ದೀನಿ. ಸೊ ಇಲ್ಲಿ ನಾವು ಪರ್ಫಾರ್ಮೆನ್ಸ್ ಯಾವ ರೀತಿ ಕೊಡುತ್ತೆ, ರ್ಯಾಮ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಕೊಡುತ್ತೆ, ನಮ್ಮದು Redmi Note 7 ಮತ್ತು ಇದಕ್ಕೆ ಕಂಪೇರ್ ಮಾಡ್ಕೊಂಡಾಗ ಅದು ಆ್ಯಕ್ಚುಲ್ ಆಗಿ ಆನ್ಸರ್ ಗೊತ್ತಾಗುತ್ತೆ. ಬಟ್ ನಾವು ದುಡ್ಡಿಗೆ ಕೊಡ್ತಾ ಇರುವಂಥ ಒಂದು ವ್ಯಾಲ್ಯೂ ನಮಗೆ ಈ ಒಂದು ಸ್ಮಾರ್ಟ್ ಫೋನಲ್ಲಿ ಪ್ರೊಸೆಸರ್ ವೈಸ್ ಮಾತ್ರ ಸಿಗ್ತಾ ಇಲ್ಲ. ಇದೊಂದು ಸ್ವಲ್ಪ ನನಗೆ ಎಲ್ಲೋ ಮಿಸ್ಸಿಂಗ್ ಪಾಯಿಂಟ್ ಅನ್ಸ್ತದೆ ಈ ಒಂದು ಸ್ಮಾರ್ಟ್ ಫೋನಲ್ಲಿ. ಇನ್ನು ನೆಕ್ಸ್ಟ್ ಈ ಒಂದು ಫೋನಲ್ಲಿ ಬ್ಯಾಟ್ರಿ 4000 mAh ಬ್ಯಾಟ್ರಿನ ಕೊಡ್ತಾ ಇದ್ದಾರೆ. ಸೊ ಇದರೊಂದು ಬ್ಯಾಕಪ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಕೋಬೋದು. ನಾನು ಕಳೆದ ಇವಾಗ ಮಾರ್ನಿಂಗ್ನಿಂದ ಈ ಒಂದು ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಿದ್ದೀನಿ, ಹಲವಾರು ವೀಡಿಯೋಗಳನ್ನ ತೆಗೆದಿದ್ದೀನಿ, ಫೋಟೋಗಳನ್ನ ತಗೊಂಡಿದ್ದೀನಿ. ಸೊ ನನಗೆ ಇದುವರೆಗೆ ಕೂಡ 40% ಕೂಡ ಒಂದು ಬ್ಯಾಟ್ರಿ ಡೌನ್ ಆಗಿಲ್ಲ. ಸೊ ತುಂಬಾ ಯೂಸ್ ಮಾಡಿದ್ದೀನಿ, ಆದ್ರೂ ನನಗೆ ಇಲ್ಲಿಂದು ಜಾಸ್ತಿ ಡ್ರೈನ್ ನೋಡ್ತಾ ಇಲ್ಲ. ಸೊ ಹೀಗಾಗಿ ಇದರೊಂದು ಬ್ಯಾಟ್ರಿ ನನಗೆ ಇಷ್ಟ ಆಗಿದೆ ಅನ್ಕೋಬೋದು. 4000 mAh ಒಂದು ಮಾಮೂಲಾಗಿ ಒಂದು ದಿವಸದ ಮೇಲೆ ಸ್ವಲ್ಪ ಏನೋ ಬ್ಯಾಕಪ್ ಆರಾಮಾಗಿ ಪಡ್ಕೊಳ್ಬೋದು. ಇನ್ನು ಇಂಟ್ರೆಸ್ಟಿಂಗ್ ಏನಪ್ಪ ಅಂದರೆ ಇಲ್ಲಿ 15 ವ್ಯಾಟ್ನ ಒಂದು ಪವರ್ ಅಡಾಪ್ಟರ್ ಇದೆ, ಮತ್ತು ಸಿ ಪೋರ್ಟ್ನ ಕೊಡ್ತದೆ. ಇಲ್ಲಿಂದ ಫಾಸ್ಟ್ ಚಾರ್ಜಿಂಗ್ ಕೂಡ ನಿಮಗೆ ಸಪೋರ್ಟ್ ಆಗುತ್ತೆ. 2 ಗಂಟೆಯಲ್ಲಿ ಇದನ್ನ ಫುಲ್ ಚಾರ್ಜಿಂಗ್ ಕೂಡ ಮಾಡ್ಕೊಳ್ಬೋದು. ಇನ್ನು ಒಂದು ಸ್ಮಾರ್ಟ್ ಫೋನಲ್ಲಿ ಮೇನ್ ಹೈಲೈಟಿಂಗ್ ಫೀಚರ್ ಏನಪ್ಪಾ ಅಂತಂದ್ರೆ ಒಂದು ಸ್ಮಾರ್ಟ್ ಫೋನಲ್ಲಿ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ನೋಡ್ತಾ ಇದ್ವಿ. ಸೊ ಇದುವರೆಗೆ ಯಾವುದೇ ಕಂಪನಿ ಕೂಡ ನಮಗೆ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಕೊಟ್ಟಿರಲಿಲ್ಲ. ಅದು samsung ನೋಡಿದನ್ನ ಪಾಸಿಬಲ್ ಮಾಡಿದ್ದಾರೆ. ಒಂದು ವಿವೋ ಓಪನ್ ಅಲ್ಲಿ ಎಲ್ಲ ಕೂಡ ನೋಡಿದ್ವಿ, ಅಲ್ಲಿ ಕೂಡ 18,000 ರೂಪಾಯಿಗೆ ಸಿಗ್ತಾ ಇದೆ ಇವಾಗ K1 ಅಲ್ಲಿ. ಬಟ್ ಮೊಟ್ಟ ಮೊದಲು ಕೊಟ್ಟಿದ್ದು samsung ಅನ್ನು ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಇದೆ, ಇದೊಂದು ಒಳ್ಳೆ ಟೆಕ್ನಾಲಜಿ, ಒಂದು ಹೊಸ ಫೀಚರ್ ಅಂತ ಹೇಳ್ಕೋಬಹುದು. ಬಟ್ ನನಗೆ ಮಿಸ್ಸಿಂಗ್ ಏನಪ್ಪಾ ಅಂದ್ರೆ ಇದು ತುಂಬಾನೇ ಅಂದ್ರೆ ತುಂಬಾನೇ ಸ್ಲೋ ಆಗ್ತಾ ಇದೆ. ಯಾರನ್ನೊಂದು ಬೇರೆ ಸ್ಮಾರ್ಟ್ ಫೋನ್ಗೆ ಕಂಪೇರ್ ಮಾಡ್ಕೊಂಡಾಗ OnePlus 6T ಎಲ್ಲ ನೋಡ್ಕೊಂಡಾಗ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಇಲ್ಲ ಅಂದ್ರೆ ಸೆಕೆಂಡ್ ಆದ್ರೂ ಟೈಮ್ ತಗೋತೆ. ಬಟ್ ನಾವಿಲ್ಲಿ ಮ್ಯಾಕ್ಸಿಮಮ್ 2ರಿಂದ 3 ಸೆಕೆಂಡ್ ವೇಟ್ ಮಾಡಿದ ತಕ್ಷಣ ಈ ರೀತಿಯಾಗಿ ನೋಡ್ಕೋಬಹುದು. ಸೊ ಇಷ್ಟೊಂದು ಟೈಮ್ ತಗೊಂಡು ಇದು ಅನ್ಲಾಕ್ ಆಗುತ್ತೆ. ಸೊ ಇಲ್ಲಿ ಫಿಂಗರ್ ಪ್ರಿಂಟ್ ಕೂಡ ಕೊಟ್ಟಿಲ್ಲ, ಫಿಂಗರ್ ಪ್ರಿಂಟ್ ಕೂಡ ಮಿಸ್ಸಿಂಗ್ ಇದೆ. ನಮಗೆ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾರೆ, ಬಟ್ ಅಟ್ಲೀಸ್ಟ್ ಅದಾದ್ರೂ ಇತ್ತಪ್ಪ ಅಂದ್ರೆ ನಾವು ಫಾಸ್ಟ್ ಆಗಿ ಮೂವ್ಮೆಂಟ್ಸ್ ತಗೊಳ್ಬೋದಿತ್ತು. ಮತ್ತೆ ನಮಗೆ ಫೇಸ್ ಐಡಿನಲ್ಲಿ ಕೂಡ ಪ್ರಾಬ್ಲಮ್ ಇದೆ. ಫೇಸ್ ಐಡಿನಲ್ಲಿ ಕೂಡ ನೀವು ಕಣ್ಣು ಮುಚ್ಕೊಂಡು ಕೂಡ ಆರಾಮಾಗಿ ಅನ್ಲಾಕ್ ಮಾಡ್ಕೋಬೋದು. ಮತ್ತೆ ಹಾಫ್ ಮುಖ ತೋರಿಸಿ ಕೂಡ ನೀವು ಅದನ್ನ ಮುಂದಿಡಿದ್ರೆ ಇಲ್ಲಿ ಫೇಸ್ ಕೂಡ ಅನ್ಲಾಕ್ ಆಗುತ್ತೆ. ಸೊ ಇದು ಸ್ವಲ್ಪ ನನಗೆ ಸೆಕ್ಯೂರಿಟಿ ನನಗೆ ಅಷ್ಟೊಂದೇನು ಇಂಟ್ರೆಸ್ಟಿಂಗ್ ಅನಿಸಲಿಲ್ಲ ಈ ಒಂದು ಫೋನಲ್ಲಿ. ಇಲ್ಲಿ ಸ್ವಲ್ಪ ನಾನು ಡಿಸಪಾಯಿಂಟ್ಮೆಂಟ್ ಆಗಿದ್ದೀನಿ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟಲ್ಲಿ. ಮುಂದಿನ ಅಪ್ಡೇಟ್ಗಳಲ್ಲಿ ಸರಿ ಹೋಗ್ಬೋದು, ಬಟ್ ಸದ್ಯಕ್ಕೆ ಇದು ಪ್ರಾಬ್ಲಮ್ ನೋಡ್ತಾ ಇದ್ವಿ. ಫೇಸ್ ಐಡಿ ಕೂಡ ಸ್ವಲ್ಪ ಏನೋ ಚೇಂಜಸ್ ಮಾಡಬೇಕಾಗಿತ್ತು, ಸೈಡ್ ಹಿಡಿದ್ರೂ ಕೂಡ ಅನ್ಲಾಕ್ ಆಗ್ತಾ ಇದೆ. ಸೊ ಸೆಕ್ಯೂರಿಟಿ ಸ್ವಲ್ಪ ಕಮ್ಮಿನೇ ಅಂತ ಹಾಕೋಬೋದು ಈ ಒಂದು ಸ್ಮಾರ್ಟ್ ಫೋನಲ್ಲಿ. ಇನ್ನು ನೆಕ್ಸ್ಟ್ ಈ ಒಂದು ಫೋನಲ್ಲಿ ಮೇನ್ ಮತ್ತೊಂದು ಹೈಲೈಟ್ ಫೀಚರ್ ಏನಪ್ಪಾ ಅಂತಂದ್ರೆ ಒಂದು ಸ್ಮಾರ್ಟ್ ಫೋನಲ್ಲಿ ಟ್ರಿಪಲ್ ಕ್ಯಾಮ್ರಾನ ಕೊಡ್ತಾ ಇದ್ದಾರೆ. 25 ಮೆಗಾ ಪಿಕ್ಸೆಲ್ ಪ್ಲಸ್ 8 ಮೆಗಾ pixel plus 5 mega pixel ಒಂದು ಟ್ರಿಪಲ್ ಕ್ಯಾಮ್ರಾ ನೋಡ್ತಾ ಇದ್ವಿ. ಸೊ ಮೊದಲಾಗಿ 25 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದೊಂದು ಮೇನ್ ಪ್ರೈಮರಿ ಕ್ಯಾಮ್ರಾ ನೋಡ್ತಾ ಇದ್ವಿ. 8 ಮೆಗಾ ಪಿಕ್ಸೆಲ್ ಒಂದು ಡೆಪ್ತ್ ಸೆನ್ಸರ್ ಆಗಿ ನೋಡ್ತಾ ಇದ್ವಿ. ಮತ್ತೆ 5 ಮೆಗಾ ಪಿಕ್ಸೆಲ್ ಒಂದು ವೈಡ್ ಆಂಗಲ್ ನೋಡ್ತಾ ಇದ್ವಿ. ಸೊ ಮೂರರ ಒಂದು ಫೋಟೋಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಒಂದು ಫೋಟೋಗಳನ್ನ ನೋಡ್ಕೊಳ್ಬೋದು. ಸೊ ಇಲ್ಲಿ ಕ್ಲಿಯಾರಿಟಿ ತುಂಬಾನೇ ಇದೆ. ನಾವೊಂದು ಫೋಕಸ್ ಮಾಡಿ ಫೋಟೋಗಳನ್ನ ತೆಗೆದಾಗ ತುಂಬಾನೇ ಒಂದು ಒಳ್ಳೆ ಫೋಟೋಗಳು ಬರುತ್ತೆ. ಪ್ರೋ ಮಾಡಲ್ ಕೂಡ ತುಂಬಾನೇ ಒಳ್ಳೆ ಫೋಟೋ ಬರುತ್ತೆ. ಮತ್ತೆ ವೈಡ್ ಆಂಗಲ್ ಕೂಡ ತುಂಬಾ ಜಾಗದಲ್ಲಿ ಇದನ್ನ ನಾವು ಯೂಸ್ ಮಾಡ್ತೀವಿ. ಬಟ್ ಡೆಪ್ತ್ ಸೆನ್ಸರ್ ಅಷ್ಟು ಯೂಸ್ ಆಗುತ್ತೆ, ಅಷ್ಟು ವೈಡ್ ಆಂಗಲ್ ಯೂಸ್ ಆಗಲ್ಲ. ಸೊ ನನಗನ್ಸಿದ ಪ್ರಕಾರ Samsung Galaxy A50 ಒಂದು camera quality Redmi Note 7 Proಕ್ಕಿಂತ ಸ್ವಲ್ಪ Pro ಇದೆ ಅನ್ಕೋತಾ ಇದ್ದೀನಿ. ನಿಮ್ಗೆ ಅನ್ಸುತ್ತೆ? ನಾನು ರೆಡ್ಮಿ ನೋಟ್ 7 ಪ್ರೋನ ಯೂಸ್ ಮಾಡಿದ್ದೀನಿ, ಅದರ ಒಂದು ಕೆಲವೊಂದು ಫೋಟೋಗಳನ್ನ ತಗೊಂಡಿದ್ದೀನಿ. ಬಟ್ A50ಗೆ ಮತ್ತು ಅದಕ್ಕೆ ಕಂಪೇರ್ ಮಾಡ್ಕೊಂಡಾಗ ಸ್ವಲ್ಪ ನಾವು A50ನಲ್ಲಿ ಒಂದು ಒಳ್ಳೆಯ ಕ್ಲಿಯಾರಿಟಿ ವ್ಯೂನ ನೋಡ್ಕೊಳ್ಬೋದು ನನಗೆ ಅನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಫ್ರೆಂಡ್ಸ್? ನೀವು ರೆಡ್ಮಿ ನೋಟ್ 7 ಪ್ರೋನ ಯೂಸ್ ಮಾಡಿದಿರ ಅಂದರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ತಿಳಿಸ್ಕೊಡಿ. A50ನಲ್ಲಿ ಒಳ್ಳೆ ಫೋಟೋಗಳನ್ನ ತೆಗಿಬೋದಾ ಅಥವಾ ರೆಡ್ಮಿ ನೋಟ್ 7 ಪ್ರೋ ನಿಮಗೆ ಒಂದು ಒಳ್ಳೆ ಫೋಟೋಗಳು ಸಿಗ್ತದೆ? ದಯವಿಟ್ಟು ತಿಳಿಸ್ಕೊಡಿ. ಇನ್ನು ಮುಂದಿನ ಕ್ಯಾಮರಾ ಕೂಡ 25 ಮೆಗಾ ಪಿಕ್ಸೆಲ್ ಒಂದು ಫ್ರಂಟ್ ಫೇಸಿಂಗ್ ಕ್ಯಾಮರಾ ಕೊಡ್ತಾ ಇದ್ದಾರೆ. ಇಲ್ಲಿ ಕೂಡ ನಿಮಗೆ ಬ್ಯೂಟಿ ಮೋಡ್ ಎಲ್ಲ ಒಂದು ಆಪ್ಷನ್ಸ್ ನೋಡ್ತಾ ಇದ್ವಿ. ನನ್ಗೆ ಬ್ಯೂಟಿ ಮೋಡ್ ಇಷ್ಟ ಆಗಲ್ಲ, ನಾನು ಇದನ್ನ ಬ್ಯೂಟಿ ಮೋಡ್ ಆಫ್ ಮಾಡಿ ಕೊಡೋಲ್ಲ. ಒಂದು ಫೋಟೋಗಳನ್ನ ತೋರಿಸ್ತಾ ಇದ್ದೀನಿ, ಒಂದು ಫೋಟೋಗಳನ್ನ ನೋಡ್ಕೋಬಹುದು. ತುಂಬಾನೇ ಕ್ರಿಸ್ಪಿ ಮತ್ತೆ ತುಂಬಾನೇ ಒಂದು ಕ್ಲಿಯಾರಿಟಿ ಫೋಟೋಗಳನ್ನ ನೋಡ್ತಾ ಇದ್ವಿ. ಫ್ರಂಟ್ ಫೇಸಿಂಗ್ ಕ್ಯಾಮ್ರಾ ಅಂತೂ ನನಗೆ ತುಂಬಾನೇ ಇಷ್ಟ ಆಯಿತು. ಮತ್ತೆ ಎರಡರಲ್ಲಿ ಕೂಡ EIS ಇದೆ, ಎಲೆಕ್ಟ್ರಾನಿಕ್ ಸ್ಟೆಬಿಲೈಸೇಷನ್ ನೋಡ್ತಾ ಇದ್ವಿ. ಹಿಂದಿನ ಕ್ಯಾಮ್ರಲ್ಲಿ ಕೂಡ EIS ಇದೆ, ಮುಂದಿನ ಕ್ಯಾಮ್ರಲ್ಲಿ ಕೂಡ EIS ಇದೆ. ವಿಡಿಯೋ ರೆಕಾರ್ಡ್ ಮಾಡ್ಕೋಬೇಕಾದ್ರೆ ಎಲೆಕ್ಟ್ರಾನಿಕ್ ಸ್ಟೆಬಿಲೈಸೇಷನ್ ನಾವಿಲ್ಲಿಂದ ನೋಡ್ತಾ ಇದ್ವಿ. ಸೊ ಇದು ಕೂಡ ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ಕೋಬಹುದು. ಸೊ ಈ ಒಂದು ಸ್ಮಾರ್ಟ್ ಫೋನಲ್ಲಿ ಕಂಪ್ಲೀಟ್ಲಿ ವರ್ತ್ ಇದೆ ಈ ಒಂದು ಬೆಲೆಗೆ. ಹಿಂದಿನ ಕ್ಯಾಮ್ರಾ ಆಗಲಿ ಅಥವಾ ಮುಂದಿನ ಕ್ಯಾಮ್ರಾ ತುಂಬಾನೇ ಒಳ್ಳೆಯ ಕೆಲಸ ಮಾಡಿದೆ samsung ಅಂತ ಹೇಳ್ಕೋಬಹುದು. ಇನ್ನು ಈ ಒಂದು ಎಲ್ಲ ಫೀಚರ್ಸ್ಗಳನ್ನ ಬಿಟ್ಟು ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ 3.5 mm headphone jack ಆಗಲಿ, ಡೆಡಿಕೇಟ್ ಸಿಮ್ ಸ್ಲಾಟ್ ನ ನೋಡ್ತಾ ಇದ್ವಿ, ಮತ್ತೆ ಡ್ಯುವಲ್ 4G VoLTE support ಕೂಡ ಇದೆ. ಸೊ ಎಲ್ಲ ಒಂದು ಕಾಮನ್ ಫೀಚರ್ಸ್ಗಳಾಗಿತ್ತು. ಇನ್ನು ಕೊನೆಯದಾಗಿ ನನ್ನ ಪ್ರಕಾರ ಈ ಒಂದು ಸ್ಮಾರ್ಟ್ ಫೋನ್ ಬಗ್ಗೆ ನನ್ನ ಒಪಿನಿಯನ್ ಏನಪ್ಪಾ ಅಂತಂದ್ರೆ, ನಾವಿಲ್ಲಿ ಈ ಒಂದು ಫೋನ್ಗೆ 19,000 ರೂಪಾಯಿ ಪೇ ಮಾಡ್ತಾ ಇದೀವಿ ಅಂದ್ರೆ ನನ್ನ ಪ್ರಕಾರದಿಂದ ಸ್ನ್ಯಾಪ್ ಡ್ರ್ಯಾಗನ್ 710 ಆಗಲಿ ಅಥವಾ 712 ಪ್ರೊಸೆಸರ್ ಬೇಕಾಗಿತ್ತು. ಸೊ ನಾವಿವಾಗ 12ರಿಂದ 13,000 ರೂಪಾಯಿಗೆ ಕೂಡ ಸ್ನ್ಯಾಪ್ ಡ್ರ್ಯಾಗನ್ 660 ಆಗಲಿ ಅಥವಾ ಸ್ನ್ಯಾಪ್ ಡ್ರ್ಯಾಗನ್ 675ನ ರೆಡ್ಮಿ ನೋಟ್ 7 ಪ್ರೋನಲ್ಲಿ 14,000 ರೂಪಾಯಿಗೆ ನೋಡ್ತಾ ಇದ್ವಿ. ಸೊ ಸೇಮ್ ನಾವು ಇಲ್ಲಿಂದ 4,000 ರೂಪಾಯಿ ಜಾಸ್ತಿ ಮಾಡ್ತಾ ಇದೀವಿ ಅಂದರೆ ಆಬ್ವಿಯಸ್ಲಿ ಒಂದು ಪ್ರೊಸೆಸರ್ ಆಗಿ ಸ್ವಲ್ಪ ಅಪ್ಗ್ರೇಡ್ ಏನೋ ಬೇಕಾಗಿತ್ತು ಅನ್ಕೊಳ್ತಾ ಇದ್ದೀನಿ. ಸೊ ನನಗೆ ಅನ್ಸಿದ ಪ್ರಕಾರ ನೀವು ಒಂದು ಹೆವಿ ಟಾಸ್ಕ್ ಆಗಿರಲಿ ಅಥವಾ ಒಂದು ಹೆವಿ ಗೇಮಿಂಗ್ ಏನಾದರೂ ಆಡ್ತಿದ್ರಪ್ಪ ಅಂದರೆ ನೀವು ಇದಕ್ಕಿಂತ ರೆಡ್ಮಿ ನೋಟ್ 7 ಪ್ರೋನ ಹಾಕೊಳ್ಬೋದು. ಸೊ ಅಲ್ಲಿ ನಿಮಗೆ ಒಂದು ಪರ್ಫಾರ್ಮೆನ್ಸ್ ಇದಕ್ಕಿಂತ ಚೆನ್ನಾಗಿ ಸಿಗತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಬಿಟ್ಟರೆ ನೀವು ಒಂದು ಒಳ್ಳೆಯ ಕ್ಯಾಮ್ರಾ ಆಗಿರಲಿ, ನನಗೆ ಡಿಸ್ಪ್ಲೇ ತುಂಬಾ ಮ್ಯಾಟ್ರ್ ಆಗುತ್ತೆ, ಕ್ಯಾಮ್ರಾ ಸಲುವಾಗಿ ನಾನೊಂದು ಸ್ಮಾರ್ಟ್ ಫೋನ್ ತೊಗೊಳ್ತಾ ಇದ್ದೀನಪ್ಪ ಅಂದರೆ ನೀವು Samsung Galaxy A50ನ ಕೂಡ ತೊಗೊಳ್ಬೋದು. ಸೊ ಇಲ್ಲಿ ಬಿಲ್ಡ್ ಕ್ವಾಲಿಟಿನಲ್ಲಿ ಒಂದು ಡಿಸಪಾಯಿಂಟ್ ಮಾಡಿದ್ದೀನಿ, ಫಿಂಗರ್ ಪ್ರಿಂಟ್ ಆಗಿರಲಿ ಮತ್ತು ಇದರೊಂದು ಪ್ರೊಸೆಸರ್ ಮಾತ್ರ ನನಗೆ ಇಷ್ಟ ಆಗಿಲ್ಲ. ಇದನ್ನ ಬಿಟ್ಟರೆ ಏನೊಂದು ಅದರ್ವೈಸ್ ರೆಡ್ಮಿ ನೋಟ್ 7 Pro ಕೂಡ ಒಂದು ಬೆಸ್ಟ್ ಆಪ್ಷನ್ ಇದೆ. ಅದು ಕೂಡ ಒಂದು ಫ್ಲಾಗ್ಶಿಪ್ ಲೆವೆಲ್ ಫೋನ್ ಏನೋ ಅಲ್ಲ, ಬಟ್ ಒಂದು ಮಿಡ್ ರೇಂಜ್ನಲ್ಲಿ ತುಂಬಾನೇ ಕೆಲಸ ಮಾಡುವಂಥ ಒಂದು ಸ್ಮಾರ್ಟ್ ಫೋನ್ ಆಗಿದೆ. ಅದಕ್ಕೆ ಕಂಪೇರ್ ಮಾಡ್ಕೊಂಡಾಗ 4,000 ರೂಪಾಯಿ ವ್ಯತ್ಯಾಸನ ನೋಡ್ತಾ ಇದ್ವಿ. ಸೊ ನಂಗೆ ಅನ್ಸಿದ ಪ್ರಕಾರ ಪ್ರೊಸೆಸರ್ ವೈಸ್ ಆಗಿ ಮತ್ತೆ ಒಂದು ಹಾರ್ಡ್ವೇರ್ ಆಗಿ ರೆಡ್ಮಿ ನೋಟ್ 7 ಪ್ರೋನ ಯೂಸ್ ಮಾಡ್ಕೋಬಹುದು. ಕ್ಯಾಮ್ರಾ ಮತ್ತೆ ಡಿಸ್ಪ್ಲೇ ಕ್ವಾಲಿಟಿಗಾಗಿ ನೀವು ಒಂದು A50ನ ಪರ್ಚೇಸ್ ಮಾಡ್ಕೋಬಹುದು. ಸೊ ಇದಷ್ಟು ನನ್ನ ಒಂದು ಒಪಿನಿಯನ್ ಆಗಿತ್ತು. ಇದರಲ್ಲಿ 4 GB 6 GB ವೇರಿಯಂಟ್ಸ್ಗಳು ಕೂಡ ಇದೆ. ಸೊ ಎಲ್ಲ ಒಂದು ಪ್ರೈಸ್ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅಲ್ಲಿ ಕೂಡ ಚೆಕ್ ಮಾಡಿ. ವಿಡಿಯೋನ ಲೈಕ್ ಮಾಡಿ ಯಾರು ಮರಿದೆ, ಮತ್ತೆ ನಮ್ಮ ಸಪೋರ್ಟ್ಗೆ ನೀವು ಕಮೆಂಟ್ಸಲ್ಲಿ ಕೂಡ ತಿಳಿಸ್ಕೊಡಿ ನಿಮಗೆ ವಿಡಿಯೋ ಹೇಗೆ ಅನಿಸ್ತದೆ, ಯಾವ ರೀತಿ ಇತ್ತು ವಿಡಿಯೋ ಅಂತ ನಿಮಗೆ ಕೆಳಗಡೆ ಕಮೆಂಟ್ ಸೆಕ್ಷನ್ ತಿಳಿಸೋಕೆ ಮರಿಬೇಡಿ. ಸಿಗೋಣ ಅಂತ ನಮ್ಮ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನೋಡ್ತಾ ಇರಿ. Take care.